ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಬರುವ ಏಳನೇ ಮೇ ತಾ ಏಳನೇ ಮೇ ತಾರೀಕಿಗೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಪ್ರಚಂಡ ಬಹುಮತದಿಂದ ಆರಿಸ್ಕೊಂಡು ಕೊಡ್ಬೇಕಂತೇಳಿ ಅಂತಮ್ಮರಲ್ಲಿ, ಹಿರಿಯರಲ್ಲಿ, ಅಕ್ಕಂಗಿರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತೈತೆ, ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾಹೀರು ಮಾಡಿ ಅದನ್ನ ಜಾರಿಯಲ್ಲಿ ತಂದ ತಂದದ್ದು ಯಾರಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು. ಕಳೆದ ವರ್ಷ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಇವತ್ತು ಐದು ಗ್ಯಾರಂಟಿ ಯೋಜನೆ ಬಂದಿದ್ದೆಲ್ಲ. ಐದು ಗ್ಯಾರಂಟಿ ಯೋಜನೆ ಅಂದ್ರೆ ಯಾವ ಏನಿದು ಗೊತ್ತಿದ್ದಿಲ್ಲ. ಪ್ರತಿಯೊಂದು ತಾಯಿಯಂದರಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಹೋಗ್ತಾವಲ್ಲ, ಎರಡ್ನೂರು ಯೂನಿಟ್ ಕೆ ಬಿ ಫ್ರೀ ಐತಿ, ಬಸ್ನಾಗ ನಿಮಗೆ ಹೋಗಾಕ ಫ್ರೀ ಐತಿ, ಹೆಣ್ಮಕ್ಳಿಗೆಲ್ಲ ಹೋಗಾಕ ಫ್ರೀ ಐತಿ. ಆ ದಿಶೆಯಿಂದ ಸುಮಾರು ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದು ಯಾರು ಡಿಗ್ರಿ ಆಗಿದ್ದಾರೆ ವಿದ್ಯಾರ್ಥಿಗಳಿಗೆ ಅವರಿಗೆ ಮೂರುವರೆ ಸಾವಿರ ರೂಪಾಯಿ, ಏ ಯಾಕೆ ಹೇಳೈತಿ, ಮೂರುವರೆ ಸಾವಿರ ರೂಪಾಯಿ ತಿಂಗಳಿಗೆ ಒಂದು ವರ್ಷದವರೆಗೆ ಅವರಿಗೆ ಸಹಾಯಧನವನ್ನ ಕೊಡ್ತಾ ಇದ್ದಾರೆ. ನಾ ಹೇಳೋದು ತಾತ್ಪರ್ಯ ಇಷ್ಟ, ಈ ತರ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕೂಡ ಐದು ಗ್ಯಾರಂಟಿ ಯೋಜನೆಗಳನ್ನ ಯಾರು ಮಾಡಲಿಲ್ಲ. ಬಿಜೆಪಿ ಸರ್ಕಾರದವರು ಹತ್ತು ವರ್ಷ ಆಯ್ತು ಜಾರಿ ಮಾಡ್ಬೇಕಂತ ಅವ್ರ ಮನುಷ್ಯನಾಗ ಇನ್ನೂವರೆಗೆ ಬಂದಿಲ್ಲ. ಆದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ನೋಡಿದ್ರೆ ಬಡವರಿಗೆ ಅವರು ಎರಡು ಹೊತ್ತ ಊಟ ಮಾಡಬೇಕು, ಅವರು ಯಾವ ಅವರು ಸುಖದಿಂದ ಇರಬೇಕಂತ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರ ಆಸೆ ಆಗಿತ್ತು. ಆ ಆಸೆಯನ್ನ ಇವತ್ತ ನಿರ್ವಹಿಸಿದಾರ. ನಮ್ಮ ಕರ್ತವ್ಯ ನಾಳೆ ಬರುವ ಚುನಾವಣೆಯಲ್ಲಿ ಸದಲಗ ಚಿಕ್ಕೋಡಿ ಮತಕ್ಷೇತ್ರದಿಂದ ಆಯ್ಕೆಯಾದ ಗಣೇಶ್ ಹುಕ್ಕೇರಿ ಅವರ ಕೈಯನ್ನು ಬಲಪಡಿಸುವ ಸಲುವಾಗಿ ನೀವು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ನಾ ಚೇರ್ಮನ್ ಮ್ಯಾಕ್ ಕರ್ನಿ, ಚೇರ್ಮನ್ ಮ್ಯಾಕ್ ಕರ್ನಿ ಕಾರಣ ಏನು ಗೊತ್ತಿದ್ದೇನ? ಹೋದ ಸರಿ ಬಂದಾಗ ನಮಗೆ ಮ್ಯಾಗಿಂದ ಒಂದು ಹಾಲ್ ಕಟ್ಟಿ ಕೊಡು ಅಂತ ಹೇಳಿದರು. ಆದ್ರೆ ಅದು ಇನ್ನೂವರೆಗೆ ಕಾರ್ಯಗತ ಆಗಲಿಲ್ಲ. ಇವತ್ತ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ, ಉಪ ಮುಖ್ಯಮಂತ್ರಿಗಳು ಒಂದು ಕ್ಷೇತ್ರಕ್ಕ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಆದ್ರೆ ನಾವು ಇನ್ನೂವರೆಗೆ ಆಯ್ಕೆ ಮಾಡಿಲ್ಲ. ಇಪ್ಪತ್ತೈದು ಕೋಟಿ ಒಳಗೆ ನಿಮ್ಗೆ ಯಾವ್ಯಾವ ಕಾಮಗಾರಿ ತಗೋಬೇಕು ಅದ್ರ ಬಗ್ಗೆ ಲಿಸ್ಟ್ ಅನ್ನ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸ್ಬೇಕಂತೇಳಿ ಆದೇಶ ಮಾಡಿದಾರ. ನಾ ಗಣೇಶ ಹುಕ್ಕೇರಿ ಅವರವ್ರು ಏನಂತಂದ್ರ, ಈ ಚುನಾವಣೆ ತರಾತುರಿ ಒಳಗ ನಾವು ಕ್ರಿಯಾಯೋಜನೆ ಮಾಡೋದ ಬ್ಯಾಡ ಬ್ಯಾಡ, ಪ್ರತಿಯೊಂದು ಊರಿಗೆ ಹೋಗಿ ಇನ್ನೂ ಏನ್ ಕೆಲಸ ಉಳ್ದಾವ್, ಇನ್ನೂ ಆ ಊರಾಗ ನಾವು ಏನೇನು ಮಾಡೋದು ಬಾಕಿ ಐತಿ, ಆ ಇಪ್ಪತ್ತೈದು ಕೋಟಿ ರೂಪಾಯಿ ಒಳಗೆ ಮಾಡೋಣ ಅಂತೇಳಿ ಹೇಳಿದ್ರಿಂದ ನಾವು ಇನ್ನೂವರೆಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕ್ರಿಯಾಯೋಜನೆ ಮಾಡಿದಾಗ ಇಟ್ಟಿದ್ದೆವು. ಈಗ ನಿಮಗೆ ಹೇಳ್ತೇನೆ, ಮ್ಯಾಗಿನ ಹಾಲು ಒಂದು ಕೋಟಿ ಹತ್ತಲೇ ಒಂದೂವರೆ ಕೋಟಿ ಹತ್ತಲಿ, ಮೊದಲೇ ಕ್ರಿಯಾ ಯೋಜನೆಯೊಳಗೆ ಅದನ್ನು ಸೇರಿಸಿ. ಮೊದಲೇ ಕ್ರಿಯಾ ಯೋಜನೆಯೊಳಗ ಅವ್ರು ಒಂದು ಕೋಟಿ ಮಾಡಿ ಎಂಬತ್ತು ಲಕ್ಷ ರೂಪಾಯಿ ಮಾಡಿ ಅವ್ರು ಈಗ ಎಸ್ಟಿಮೇಟ್ ಮಾಡಿ ನಾವು ತಂದು ಕೊಟ್ರೆ ನಾವು ಅದಕ್ಕೆ ಆ ಕ್ರಿಯಾಯೋಜನೆಯಲ್ಲಿ ಸೇರಿಸಿ ಮಂಜೂರು ಮಾಡಿ ಆ ಈ ಸರಿ ಮುಂದಿನ ಚುನಾವಣೆ ಒಳಗೆ ಅಥವಾ ಇನ್ನು ಮುಂದೆ ಯಾವ ಚುನಾವಣೆ ಬರೋ ಬಂದ್ರೆ ಅದ್ರೊಳಗೆ ಅಷ್ಟ್ರೊಳಗ ಮ್ಯಾಗಿನ ಹಾಲ್ ಆಗಿರ್ತೈತೆ ಅಂತ ಹೇಳಿ ತಿಳ್ಕೊಂಡಿರ್ಬೇಕು ಅವ್ರು. ಆಮೇಲೆ ನಾವು ಮೊನ್ನೆ ಪ್ರಕಾಶ್ ನಗರಕ್ಕೆ ಬಂದಿದ್ವಿ. ಪ್ರಕಾಶ್ ನಗರದ ಹೆಣ್ಮಕ್ಳು ಬಂದಿದ್ರು ಅಂತ ಹೇಳಿದಾಗ ತಕ್ಷಣ ನಾವು ಕರೆದು ನಾವು ಮೂರು ಕೋಟಿ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಕ್ರಿಯಾ ಯೋಜನೆ ಮಾಡಿದೆವು ಪ್ರಕಾಶ್ ನಗರದಲ್ಲಿ. ಹೆಣ್ಮಕ್ಳು ಒಂದು ಇಪ್ಪತ್ತೈದು ಮೂವತ್ತು ಹೆಣ್ಮಕ್ಳು ಬಂದಿದ್ರು. ನಾ ಹೇಳಿ, ನೀವು ಬರುವ ಅವಶ್ಯಕತೆ ಇಲ್ಲ, ನಮ್ಮ ಕರ್ತವ್ಯ ಐತಿ, ನಮಗೆ ನೀವು ಎಮ್ ಎಲ್ ಎ ಮಾಡಿದಿರಿ, ಎಮ್ ಎಲ್ ಸಿ ಮಾಡಿದಿರಿ, ನಾವು ನಿಮ್ಮಲ್ಲಿ ಬರ್ತಂತೆ ಮನೆ ಬಂದು ತಿರುಗಾಡಿ ಹೋಗಿದ್ದೇನೆ. ನಾ ಬಂದಿರೋ ಇಲ್ಲೋ ನೋಡಿದ್ರೆ ಇಲ್ಲಿ ಯಾರ ಬಂದದ್ದು?
ಅದೆಲ್ಲ ಮಲ್ಲಿಕಾರ್ಜುನ ಕಂಠ ಮಂಟಪ ಭಾಳ ಕಷ್ಟಪಟ್ಟು ನಾವು ಅದನ್ನು ಕಟ್ಟಿದ್ದೀವಿ. ಆದ್ರೆ ಅದರ ಬಗ್ಗೆ ದುರ್ಲಕ್ಷ್ಯ ಆಯ್ತು. ಮೊನ್ನೆ ಎಸ್ ಎಫ್ ಸಿ ಗ್ರ್ಯಾಂಟ್ನಾಗ ಅದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಈಗ ಮತ್ತೆ ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ಇಟ್ಟು ಎಂಬತ್ತೈದು ಲಕ್ಷ ರೂಪಾಯಿದಾಗ ಒಂದು ಹೊಸ ಪದ್ಧತಿಯ ನಮ್ಮ ಮಲ್ಲಿಕಾರ್ಜುನ ಕಲ್ಯಾಣ ಮಂಟಪನ ರಿನ್ಯೂವೇಷನ್ ಮಾಡಲಿಕ್ಕೆ ಎಂಬತ್ತೈದು ಲಕ್ಷ ರೂಪಾಯಿನ ಇಟ್ಟಿದ್ದೀವಿ ನಾವು. ಇವೆಲ್ಲ ಮಂಜೂರಾಗಿದಾವು. ಮಾಧ್ಯಮದವ್ರು ಇವೆಲ್ಲ ಆಶ್ವಾಸನೆ ಕೊಡಕತ್ತಾರ. ಆಶ್ವಾಸನೆ ಎಲ್ಲ ಇವೆಲ್ಲ ಮಂಜೂರಾಗಿದ್ದು ಕಾಪಿ ಕೊಡ್ತಾ ಇದ್ದೇವೆ ನಾವು. ಯಾಕಂದ್ರೆ ಸದನದಾಗ ಮಾತಾಡ್ಬೇಕಾದ್ರೆ ಸ್ವಲ್ಪ ಮಾಧ್ಯಮದವ್ರ ಮುಂದೆ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದೆ. ಈಗಾಗಲೇ ವಡಗೋಲ್ದಾಗ ಈಗಾಗಲೇ ವಡಗೋಲ್ದಾಗ ಸರ್ಕಾರದಿಂದ ಚಿಕ್ಕೋಡಿ ನಡದಿ ರೋಡಿಗೆ ಎಂಟು ವರ್ಷದಿಂದ ರಸ್ತಾ ಬಿದ್ದಿತ್ತು, ಅದು ಮಾ ಅದನ್ನು ಚಾಲೂ ಮಾಡಿಕೊಟ್ಟಿದ್ದೇವೆ. ಒಂದ ಒಂದು ವಿಷಯ ಏನಂತಂದ್ರೆ ಗಣೇಶ್ ಹುಕ್ಕೇರಿ ಮತ್ತು ಸಮ ಸಮಾಜದವರೆಲ್ಲರೂ ಕೂಡ್ಕೊಂಡ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆಯನ್ನ ಇಲ್ಲಿ ಆವರಣ ಮಾಡಿದರು. ವೀರಶೈವ ನಮ್ಮ ಛತ್ರ ನಮ್ಮ ಬಸವೇಶ್ವರ ಮೂರ್ತಿ ಅದು ಒಂದು ತಂದು ಕೂಡಿಸಿದ್ರ ಅದ ಕೆಲಸ ಮುಗೀತು. ಅಲ್ಲಿಂದ ವಡಗೋಲ್ದಾಗ ನಮ್ಮ ಸಂಗೊಳ್ಳಿ ರಾಯಣ್ಣ ಗೊತ್ತಿತ್ತು, ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನು ಆವರಣ ಮಾಡ್ತೀವಿ. ಅದಕ್ಕೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಕಂಪೌಂಡ್ಗೆ ದುಡ್ಡು ಇಟ್ಟಿದ್ದೀವಿ. ಗೊತ್ತಿದ್ದಲ್ಲ ನಿಮ್ಗೆಲ್ಲ? ಕಂಪೌಂಡ್ಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ದುಡ್ಡು ಇಟ್ಟಿದ್ದೀವಿ. ಅವು ನಾವು ಮೊದಲಿನ ಮ್ಯಾಗ ಗುಡ್ಕಲೆ ಅವ್ರಿಗೆ ಬೆನ್ನತ್ತಿದ್ದೇನೆ, ಎಲ್ಲೈತಪ್ಪ ನಿಮ್ಮ ಬಸವೇಶ್ವರ ಪ್ರತಿಮೆ ಇನ್ನೂ ಯಾಕೆ ಬರುವುದು ಸದರ್ಗ ಅಂದಾಗ, ಸರ್ ಅದ ಮೇಕಪ್ ಮಾಡಕತ್ತಾರೆ, ನನಗೆ ಗೊತ್ತಿಲ್ಲ ಏನ್ ಮೇಕಪ್ ಮಾಡಕತ್ತಾರ ಅವ್ರು. ಯಾವ ಹದಿನೈದು ದಿವಸ ಬರ್ತೀವಿ ನಾವು. ಏನ ಬೇಡ, ಮೇ ಏಳು ಒಂದರ ಒಳಗೆ ಬಂದ್ರೆ ಸಾಕು ನಾವು. ಏಳು ಮೇ ಒಳಗೆ ಬರಲಿ. ಏಳು ಮೇ ಆದ ನಂತರ ಸದಲಗ ಚಿಕ್ಕೋಡಿ ಕ್ಷೇತ್ರದಾಗ ಗಣೇಶ್ ಹುಕ್ಕೇರಿ ಅವ್ರ ಕ್ಷೇತ್ರದಾಗ ನಾವು ಜೈಬೇರಿ ಬಾರ್ಸೋನು ಜೈಬೇರಿ ಬಾರ್ಸೋನು ನಾವು ಮಾಡಿ ಆ ಮೂರೂ ಪ್ರತಿಮೆಯನ್ನ ಉದ್ಘಾಟನೆ ಮಾಡೋಣ. ಈಗಾಗಲೇ ನಿಮ್ಮಲ್ಲಿ ಎಲ್ಲ ಕೆಲಸ ಮಾಡ್ತೀವಿ, ರಸ್ತೆ ಎಲ್ಲ ಮಾಡಾಕತ್ತಿದ್ದೀವಿ. ಆಮ್ಯಾಗ ಇಲ್ಲಿ ಕಾಲೇಜ್ಗೆ ಮೂರು ಕೋಟಿ ಹದಿನೈದು ಲಕ್ಷ ರೂಪಾಯಿದ ಟೆಂಡರ್ ಆಗೈತಿ. ನೂರ ಹದಿನೈದು ಕೋಟಿ ರೂಪಾಯಿದ ಟೆಂಡರ್ ಮಾಡಿದೆವು. ಸಾಕಷ್ಟು ಇವು ಹೇಳ್ಕೊಂತ ಹೋಗ್ಬೇಕಾದ್ರೆ ಭಾಳ ಅದಾವ ಹೇಳ್ಬೇಕಾದ್ರೆ. ಎಷ್ಟೋ ವರ್ಷಗಳಿಂದ ನೋಡ್ತೀವಿ ನಾವು ಉರ್ದು ಶಾಲೆ ಮುಂದೆ ದಗ್ಗ ಆದ್ರೆ ನೋಡೋದು ಹೋಗೋದು, ಮಾಡ್ತೀವಿ ಅನ್ನೋದು ಹೋಗೋದು. ಆದ್ರೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡ್ಕೊಂಡು ರವಿ ಮಾಳಿಗೆ ಕೆಲಸ ಚಾಲೂ ಮಾಡಕತ್ತೀವಿ. ಚಿಕ್ಕೋಡ್ಯಾಗ ಈಗ ಹೆಂಗ ನಾವು ಮ- ಇದು ಮುಚ್ಚಿದೆವು ಅವು ಅಂದ್ರೆ ಪೈಲ ಅನಿಸೈತಿ, ಅವು ಕಣಿ ಇರ್ಬೋದು. ಪೈಲ ಹಿರಿಯರು ತೆಗೆದದ್ದು ಕಣಿ ಇದ್ದು ಇದ್ದು ಕಾಣ್ತೈತಿ. ಅದಕ್ಕೆ ಒಂದು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಸ್ಯಾಂಕ್ಷನ್ ಮಾಡ್ಕೊಂಡು, ಸಚಿನ್ ಕಾಲಿಬೇಡಿ ಅವ್ರು ಸ್ಯಾಂಕ್ಷನ್ ಮಾಡ್ಕೊಂಡು ಈ ಕೆಲಸ ಪ್ರಾರಂಭ ಮಾಡಿದೆವು. ನಾ ಹೇಳ್ತಾ ಇರೋದು ಯಾವ್ದ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಮಾಡಿದ್ದೀವಿ ಅಂತ ನಿಮ್ಗೆ ಹೇಳ್ತಾ ಇದ್ದೀವಿ. ಆ ದಿಶೆಯಿಂದ ಸಾಕಷ್ಟು ಇನ್ನೂ ಹೇಳ್ಬೇಕಾಗೈತಿ. ಆದ್ರೆ ಎಲ್ಲ ಈಗ ಹೇಳ್ಬೇಕಾದ್ರೆ ಕಮ್ಮಿ ಕಮ್ಮಿ ಒಂದು ಅರ್ಧ ತಾಸು ಬೇಕು.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.